ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು. ಅವರು ಅವರ ಮತ್ತು ಚೇಲಾಗಳು ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದ ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ? ಜನರಿಗೆ ತೊಂದರೆ ಕೊಟ್ಟರೆ ಅವರಿಗೆ ನಿದ್ರೆ ಬರ್ತಂತ. ಜನರಿಗೆ ತೊಂದರೆ ಆದಾಗ ಇವರಿಗೆ ನಿದ್ರೆ ಬರುತ್ತ. ಯಾರಿಗೆ? ಈ ಕ್ಷೇತ್ರದ ಶಾಸಕನಿಗೆ. ತಮ್ಮ ತಾಕತ್ತು ಮಾತಾಡ್ತೀರಿ, ನಿನ್ನ ಹಣೆ ಬರಕ ಒಂದು ಹೊಸ ಕೆಲಸ ನಿಮ್ಮ ಸರ್ಕಾರದ ಅವಧಿಯಲ್ಲಿ ತರಕ್ಕಾಗಿಲ್ಲ. ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕ್ ಅನ್ನ ಬಂದ್ ಮಾಡಿದಾರೆ ಅಂತ ಇಲ್ಲ. ಏನು ನಿಮ್ಮಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ. ಇದಾವೆ, ಎಲ್ಲೆಲ್ಲಿ ಯಾವಾಗ ಯಾರ್ಯಾರು ಏನೇನು ಕಾಳು ಮಾಡಿ ಅಂತೇಳಿ ದಾಖಲೆಗಳು ಅದಾವ. ಈಗ ಈಗ ಇಲ್ಲಿ ನಗರದಲ್ಲಿ ನಾನು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಜೂನಿಯರ್ ಕಾಲೇಜ್ ಹತ್ರ ಕೆ ಬಿ ಹತ್ರ ಇದ್ದಂಥ ಒಂದು ನೀರಿನ ನೀರಿನ ಟ್ಯಾಂಕು ಅದು ಬಿದ್ದೋಯ್ತು. ಬಿದ್ದೋದ್ರಿಂದ ಮತ್ತೊಂದು ಹೊಸದು ಕಟ್ಟಬೇಕನ್ನೋ ಉದ್ದೇಶದಿಂದ ಹದಿನೈದು ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಜೂನಿಯರ್ ಕಾಲೇಜಿನ ಒಂದು ಮೂಲೆಯಲ್ಲಿ ಯಾವುದೇ ಕ್ರೀಡಾಂಗಣಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಆ ಕ್ರೀಡಾಂಗಣದ ಮಾಡಿದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಾರ್ನರಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಟ್ಯಾಂಕನ್ನು ಪ್ರಾರಂಭ ಮಾಡಿ ಈಗಾಗಲೇ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಸಂಪೂರ್ಣಗೊಂಡದ. ಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು. ಅವರು ಅವರ ಮತ್ತು ಚೇಲಾಗಳು ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದ ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ, ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕನ್ನು ಬಂದ್ ಮಾಡಿದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಸುಮ್ ಸುಮ್ಮನೆ ಯಾಕೆ ಬಂದ್ ಮಾಡಿದೆವು? ನೀವೇನು ಹೊಸ ಯೋಜನೆ ಮಂಜೂರು ಮಾಡಿ ಕೊಟ್ಟಿಲ್ಲ, ಏನು ನಿಮ್ಮಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ.
ನಗರಸಭೆಯ ಎಸ್ಕಾ ಅಮೌಂಟಲ್ಲಿ ಇದ್ದಂಥ ಅಮೌಂಟನ್ನು ಇವತ್ತು ಇಳಕಲ್ ನಗರಕ್ಕೆ ಸದ್ಬಳಕೆ ಮಾಡಬೇಕಂತ ನೀವು ಕಟ್ಟಿರ್ತಕ್ಕಂಥ ನೀರಿನ ತೆರಿಗೆ ಹಣದಲ್ಲಿ ಅದನ್ನು ಕಟ್ತಾ ಇದ್ದೇವೆ. ನೀವೇನು ಕಟ್ಟಿದಿರಿ ಪ್ರತಿ ತಿಂಗಳು ನೀರಿನ ಬಿಲ್ಲು ಮೀಟರ್ ಬಂದ್ಗಳಿಗೆ, ಅದೇ ಹಣದವನ್ನ ಮುನ್ಸಿಪಾಲ್ಟಿಯಲ್ಲಿ ಜಮಾ ಇಟ್ಟು ಇವತ್ತು ಅದಕ್ಕೆ ಅದರದ್ದೇ ಆದಂಥ ಒಂದು ಸಪ್ರೇಟ್ ಅಕೌಂಟ್ ಇರ್ತ, ಅದನ್ನಿಟ್ಟು ಆ ಹಣವನ್ನು ಮಂಜೂರು ಮಾಡಿ ಇವತ್ತು ಇಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನಿಂದ ಮಂಜೂರಾತಿಯನ್ನು ಪಡೆದು ಆ ಕಾಮಗಾರಿ ಪ್ರಾರಂಭ ಮಾಡಿದ್ವಿ. ಟೆಂಡರ್ ಆಗಿತ್ತು, ಕಾಮಗಾರಿ ಆಗಿತ್ತು, ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗ್ಯದ, ಫೌಂಡೇಶನ್ ಮುಗ್ದದ. ಇನ್ನೇನು ಮುಂದೆ ಪಿಲ್ಲರ್ ತಗೊಂಡು ಮೇಲೆ ಟ್ಯಾಂಕ್ ಮಾಡಬೇಕು. ಇಷ್ಟರೊಳಗ ಅವರ ಶಾಸಕರ ಬೆಂಬಲಿಗರು ಈ ಮತ್ತು ಅಧಿಕಾರಿಗಳು, ಶಾಸಕರ ಬಾಲ ಬಡುಕಾಗಿರ್ತಕ್ಕಂಥ ಅಧಿಕಾರಿಗಳು, ಈ ನಗರಸಭೆ ಕಮಿಷನರ್ ಇರ್ಬೋದು, ಇನ್ನುಳಿದ ಎಲ್ಲ ಅಧಿಕಾರಿಗಳು ಅವರೆಲ್ಲರೂ ಸೇರಿ ಗುತ್ತೇದಾರರ ಮೇಲೆ ದೌರ್ಜನ್ಯ ಮಾಡಿ ಗುತ್ತೇದಾರರಲ್ಲಿ ಹಾಕಿರ್ತಕ್ಕಂಥ ಕಬ್ಬಿಣವನ್ನು ಕಳುವು ಮಾಡಿ ಕಳುವು ಮಾಡಿ ಕಳುವು ಮಾಡಿದ್ದಕ್ಕೆ ಇದ್ದಾವೆ. ಎಲ್ಲೆಲ್ಲಿ ಯಾವಾಗ ಯಾರ್ಯಾರು ಏನೇನು ಕಳುವು ಮಾಡಿ ಅಂತೇಳಿ ದಾಖಲೆಗಳು ಅದಾವ, ಅವು ಸಿಗ್ತಾವ. ಇವ್ರ ಕರ್ಮಕಾಂಡ ಹೆಂಗೈತೆ ಅಂತಂದ್ರ, ಜನರಿಗೆ ತೊಂದರೆ ಕೊಟ್ರೆ ಅವರಿಗೆ ನಿದ್ರೆ ಬರ್ತಂತ, ಜನರಿಗೆ ತೊಂದರೆ ಆದಾಗ ಇವರಿಗೆ ನಿದ್ರೆ ಬರುತ್ತ. ಯಾರಿಗೆ? ಈ ಕ್ಷೇತ್ರದ ಶಾಸಕನಿಗೆ. ಜನರಿಗೆ ತೊಂದರೆ ಆಗಿದ್ರೆ ನಿದ್ರೆನೇ ಬರೋದಿಲ್ಲ. ಆ ಒಂದು ಜಾಯಮಾನದ ವ್ಯಕ್ತಿ ಇವತ್ತು ಏನಾಗಿದೆ ಅಂತಂದ್ರೆ ಈ ಒಂದು ಟ್ಯಾಂಕನ್ನು ನಿಲ್ಲಿಸಿದಾನೆ. ಇದಕ್ಕೆ ನೇರವಾಗಿ ಶಾಸಕ ಮತ್ತು ನಗರಸಭೆಯ ಕಮಿಷನರ್ ಹೊಣೆ ಅಂತ ಹೇಳಿ ಇವತ್ತು ನಾನು ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಯಾಕೆ ಬಂದ್ ಮಾಡಿದ್ರಪ್ಪ ಹಂಗಾರೆ ನೀವು ಸರ್ಕಾರಿ ಕ್ಷೇತ್ರ ಅವನ ಪಾಡಿಗೆ ಅವ ಕೆಲಸ ಮಾಡ್ತಾ ಇದ್ದ. ಹದಿನೆಂಟು ತಿಂಗಳಾಯ್ತು, ಒಂದೂವರೆ ವರ್ಷ ಆಯ್ತು, ಯಾಕೆ ಬಂದಾತು? ಇದಕ್ಕೆ ಉತ್ತರ ಕೊಡ್ರಿ. ದಮ್ಮು ತಾಕತ್ತು ಮಾತಾಡ್ತೀರಿ, ನಿನ್ನ ಹಣೆ ಬರಕ ಒಂದು ಹೊಸ ಕೆಲಸ ನಿಮ್ಮ ಸರ್ಕಾರದ ಅವಧಿಯಲ್ಲಿ ತರಕ್ಕಾಗಿಲ್ಲ, ತರಕ್ ಆಗುದೂ ಇಲ್ಲ. ಯಾಕಂದ್ರೆ ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎತ್ತೋಗ್ಯದ, ಸಂಪೂರ್ಣವಾಗಿ ದಿವಾಳಿ ಎತ್ತೋಗಿದೆ. ಮಾತೆತ್ತಿದ್ರೆ ಮಾತಾಡ್ತಾರೆ ಬೇಡ. ನಿನ್ನೆ ಮೊನ್ನೆ ದಿವಸ ಡಿ ಕೆ ಶಿವಕುಮಾರ್, ಈ ರಾಜ್ಯದ ಉಪಮುಖ್ಯಮಂತ್ರಿ, ಯಾವ ಕಾಂಗ್ರೆಸ್ನವರು ಬೊಗಳೇ ಬಿಡ್ತಿದ್ರು ಏನಂತ, ನಾವು ಸಂವಿಧಾನ ಕೆ ಶಿವಕುಮಾರ್ ಅವರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ ಧಿಕ್ಕಾರವನ್ನು ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಧಿಕ್ಕಾರ, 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 ಧಿಕ್ಕಾರ.
ಡಿ ಕೆ ಶಿವಕುಮಾರ್ ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಮಿತ್ ಶಾ ಅವ್ರು ಏನ್ ಹೇಳಿದ್ರು, ಮಾತೆತ್ತಿರಿ ಬರೀ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಓಡಾಡ್ಬೇಡ್ರಿ, ಅಂಬೇಡ್ಕರ್ ಅವರ ಆಶಯದಂತೆ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ರಿ, ಜನರಿಗೆ ಸೇವೆ ಮಾಡ್ರಿ, ಅದೆಲ್ಲ ಬಿಟ್ಟು ನೀವು ಆ ಬರೀ ಬುಕ್ಕ ಹಿಡ್ಕೊಂಡು ಓಡಾಡಿದ್ರೆ ಆಗುದಿಲ್ಲ ಅಂತ ಹೇಳಿದ್ರು. ಆದ್ರೆ ಅವ್ರ ಒಳಗಿನ ಮನಸ್ಸಿನ ಏನು ದು ಇದು ಇರುತ್ತಲ್ಲ, ಅದು ತಾನ್ ತಾನಾಗೆ ಹೊರಗೆ ಬಂದ್ಬಿಡುತ್ತೆ. ಅದು ತಾನ್ ತಾನಾಗೆ ಹೊರಗೆ ಬಂದದ. ಅವ್ರ ಮನಸ್ಸಿಗೆ ಏನೈತೆ ಅನ್ನೋದು ಗೊತ್ತಾಯ್ತು ಕಾಂಗ್ರೆಸ್ನವ್ರ ಮನಸ್ಸಿಗ. ಸಂವಿಧಾನವನ್ನ ಬದಲಾವಣೆ ಮಾಡಲು ಹೊರಟಂತ ಈ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಆದ್ರಿಂದ ಇವತ್ತು ಈ ಒಂದು ನೀರಿನ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ಬೇರೆ ಕಡೆ ಕಟ್ತಾರಂತೆ. ಬೇರೆ ಕಡೆ ಎಲ್ಲಿ ಕಟ್ತೀರಪ್ಪ? ನಿಮ್ಮ ಮನೆ ಬರ್ಕ್ ದುಡ್ಡನ್ನೇ ಇಲ್ಲ. ಇದ್ದದ್ದು ದುಡ್ಡು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದನ್ನ ಕಟ್ಟಕ್ಕಾಗೋದು. ನಿಮ್ಮ ಕಮಿಷನ್ ದಂಧೆಗೋಸ್ಕರ ದುರುದ್ದೇಶ ಅದು ಕಟ್ಟಿದ್ರೆ ದೊಡ್ಡನಗೌಡಿಗೆ ಹೆಸರು ಬರ್ತಾ ಇಲ್ಲ ಅಂದ್ರೆ ಈ ಭಾಗದ ಜನ ಸ್ವಲ್ಪ ಅವ್ರಿಗೆ ತೊಂದರೆ ಕೊಡಬೇಕು. ನಾಲ್ಕನೇ ವಾರ್ಡು, ಐದನೇ ವಾರ್ಡು, ಮೂರನೇ ವಾರ್ಡು ಇರೋಂದಿಟ್ಟು ನಮ್ಗೆ ಎದರದರ ಅವರಿಗೆ. ಆದ್ದರಿಂದ ಈ ಈ ಒಂದು ದುರುದ್ದೇಶದ ರಾಜಕಾರಣವನ್ನ ಈ ಕ್ಷೇತ್ರದ ಶಾಸಕ ಮಾಡ್ತಾ ಇದ್ದಾನೆ. ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತಾ ಇದೆ. ಯಾವಾಗ ಯಾವಾಗ ಇದನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ತಾಸು ನೀರು ಬಂದಿದ್ದು ಯಾಕಮ್ಮ ತಾಯಿ ಕರೆ ಹೇಳ್ರಿ ನೀವು ಬರ್ತಿದ್ವಿಲ್ಲ ಮೊದಲ? ಇದ ಎರಡು ವರ್ಷದಿಂದ ನೀರು ಬರ್ತಿದ್ವು, ಇದ ಎರಡು ವರ್ಷದಿಂದ ನೀರು ಬರ್ತಿದ್ವು, ಈಗ ಯಾಕಿಲ್ಲ? ಈ ಇದ ಎರಡು ವರ್ಷದಿಂದ ನೀರು ಬರ್ತಿದ್ವು. ಈ ಕಾಂಗ್ರೆಸ್ ಪಕ್ಷ ಈ ಶಾಸಕ ಆಯ್ಕೆಯಾಗಿ ಬಂದ್ಮೇಲೆ ಯಾಕೆ ಬರ್ತಾ ಇಲ್ಲ? ಯಾಕೆ ಬಂದಾಯ್ತು? ವಿಚಾರ ಮಾಡ್ಬೇಕಲ್ಲ. ಇವತ್ತು ನಮ್ಮ ಮೂರು ಗಂಟೆಗೆ ಎರಡು ಗಂಟೆಗೆ ನೀರು ಚಾಲು ಮಾಡ್ತಾರ, ಜಿನ್ನಿಗೆ ಬರ್ತಂತ. ಆಮೇಲೆ ಬೆಳಗ್ಗೆ ನಾಲ್ಕು ಐದು ಆರು ಅನ್ನೋದ್ರೆ ಬಂದಾಗ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.